ಇದು ಪೆನೆಟರ ಕಂಪ್ನಿ ಟೆರಾರಿಚ್ ಫಸ್ಟ್ ಗೊಬ್ಬರದಲ್ಲಿ ಒಂದು ಎಕರೆಗೆ ಡೆಮೋ ಕೊಟ್ಟಿದ್ದರು. ಅದನ್ನು ಬಳಸಿದಕ್ಕಾಗಿ ನಮ್ಗೆ ಈಗ ನಾವು ಬಳಸಿದ್ದಕ್ಕೂ ಬಳಸಲಾರ್ದಕ್ಕೂ ಭಾಳ ಡಿಫ್ರೆನ್ಸ್ ಇದೆ, ವ್ಯತ್ಯಾಸ ಇದೆ. ಈಗ ಇದರಲ್ಲಿ ಪಂಟೆ ಅರವತ್ತು ಎರಡು ಮರಿ ಇದಾವೆ ಇದರಲ್ಲಿ. ಅದು ಬಳಸಲಾರ್ದಲ್ಲಿ ನಲವತ್ತೊಂದು ಮರಿ ಇದಾವೆ. ಬೇರು ಜಾಸ್ತಿ ಬರುತ್ತೆ ರೀ, ಕಾಂಡಗಳು ಬೇಷ್ ಇದಾವೆ, ಕಾಂಡ ಇದರಲ್ಲಿ ಜಾಸ್ತಿ ಇದಾವೆ. ಅದಕ್ಕಿಂತ ಹಾಕ್ಲಾರ್ದದಕ್ಕಿಂತ ಇದೊಂದು ಐದಾರು ಚೀಲ ಹೆಚ್ಚಿಗೆ ಬರ್ಬೋದು ರೀ ಇಳುವರಿ. ಈಗ ಭಾಳ ಚೆನ್ನಾಗಿದೆ ಇದು ಬೆಳೆ. ಅದ್ರ ಸಲುವಾಗಿ ಇದನ್ನು ಬಳಸ್ಬೋದು ಅಂತ ರೈತರೆಲ್ಲರಿಗೂ ನಾವು ಹೇಳಕತ್ತೀವಿ. ಸೌಳು ಹೊಲಗಳಿಗೆ ಭಾಳ ಕ ಚೆನ್ನಾಗಿ ಕೆಲಸ ಮಾಡುತ್ತೆ. ಸೌಳಕ್ಕೆ ಹಾಕ್ಬೇಕು ಇದು. ಸೌಳು ಹೊಲ ನಾವು ಹಚ್ಚಿದ ಮೇಲೆ ಸಾಯೋದು ಅಂಥದ್ರಲ್ಲಿ ಹಾಕಿದ್ರೆ ಜಲ್ದಿ ಹಸಿರಾಗಿ ಜಲ್ದಿ ಭಾರಿ ಚೆನ್ನಾಗಿ ಬರೋಕತ್ತೈತೆ ರೀ. ಇದ್ರ ರಿಸಲ್ಟ್ ಭಾರಿ ಚೆನ್ನಾಗಿದೆ. ನಾವೇ ಸಿಕ್ಸ್ ಫೀಟ್ ಹೈಟ್ ಇದ್ದೀವಿ, ನಮಗೆ ಇಲ್ಲಿ ಮಟ್ಟ ಬೆಳ್ದೈತೆ ಸರ್. ಇದು ಮಟ್ಟ ಆಗದೆ ಇರೋದ್ರಲ್ಲಿ ಅದು ಅಷ್ಟೇ ನಲವತ್ತು ಬರ್ಬೇಕಂದ್ರೆ ಭಾಳ ಕಷ್ಟ ಆಗುತ್ತೆ ರೀ. ಅಲ್ಲಿಗೆ ಮೂವತ್ತೆಂಟು ನಲವತ್ತಷ್ಟು ಬರುತ್ತೆ. ಬಲಗೈಯಲ್ಲಿರೋದು ಗ್ರಾನೈಟ್ ಟೆರರಿಚ್ ಹಾಕಿದ್ದು ಸರ್. ಇದು ಬುಡುಕಳಿಂದ ಮ್ಯಾಗಳ ತನಕ ಹಸಿರಿದೆ. ಇದು ಹಾಕ್ಲಾರದ್ದು ಡಿಫ್ರೆನ್ಸ್ ಏನಂದ್ರೆ ಇದು ಕರ್ರಗಾಗಿ ಎಲ್ಲ ಬೆಳ ಬೆಳಗೈತೆ ಸರ್. ಇದು ಹಾಕ್ಲಾರದಕ್ಕೆ ಡಿಫ್ರೆನ್ಸ್ ಇದು. ಇದು ಹಾಕಿದ್ದು ನೋಡ್ರಿ ಎಷ್ಟು ಹಸಿರು ಐತಿ ಬ ಕೆಳಗಿನಿಂದ ಮ್ಯಾಗ ತನಕ. ಇದೇನು ಹಸಿರಿಲ್ಲ ಸರ್. ಇದು ಇದು ಹಿಂಗೆ ಈ ಥರ ಆಗಿ ಬೆಳ್ಳಗಾಗಿ ಹಿಂಗೆ ಒಳಗೆ ಪೀಚ್ ಪೀಚ್ ಪೀಸ್ ಆಗೈತೆ ಸರ್. ಇದಕ್ಕೆ ಇದಕ್ಕೂ ಭಾಳ ಡಿಫ್ರೆನ್ಸ್ ಐತೆ. ಕಾಂಡ ಆಗಲಿ ಬೇರು, ಇವು ಕಾಂಡ ನೋಡ್ರಿ ಸರ್ ದಪ್ಪ ಇದಾವೆ, ಇವೇನು ಸಣ್ಣ ಇದಾವೆ ಸರ್. ಹಾಕ್ಲಾರದ್ದು ಕಲರ್ ಚೇಂಜ್ ಐತಿ ಎಲ್ಲ, ಬಡ್ಡಿ ಅಷ್ಟು ಇದಿಲ್ಲ, ಕ್ಲಾರಿಟಿ ಇಲ್ಲ. ಇದು ಭಾಳ ಚೆನ್ನಾಗಿದೆ. ಕಾಂಡ ನೋಡ್ರಿ ಎಷ್ಟು ದಪ್ಪ ಐತಿ ಇದು.
ಟೆರಾರಿಚ್ ಚೆನ್ನಾಗಿದೆ, ಗ್ರೋತ್ ಚೆನ್ನಾಗಿದೆ, ಬೆಳೆ ಕೂಡ ಭಾಳ ಚೆನ್ನಾಗಿದೆ. ನಾವು ಕೂಡ ಇದನ್ನೇ ಬಳಸ್ಬೇಕಂತ ಅನ್ಕೊಂಡಿದ್ದೀವಿ ನೆಕ್ಸ್ಟ್ ಬೆಳೆಗೆ. ಕಡ್ಡಿ ದಪ್ಪ ಬಂದವ, ಬೇರದು ಜಾಸ್ತಿ ಐತೆ, ಹೈಟ್ ಭಾರಿ ಐತೆ, ಬೇಸ್ ಚಲೋ ಐತೆ. ಇನ್ನು ಅದಕ್ಕಿಂತ ಇದು ಜಾಸ್ತಿ ಬೀಳ್ತೈತೆ ನಮ್ಮ ನೆಲ್ಲು. ಎಕರೆಗೆ ಒಂದು ಐದಾರು ಚೀಲ ಜಾಸ್ತಿ ಆಗ್ಬೋದು.
ಸತ್ಯನಾರಾಯಣ ರೆಡ್ಡಿ ಅವರು ಹೊಲಕ್ಕೆ ಬಂದಿದ್ದೀವಿ ರೀ ನಾವು. ಅವರು ಟೆರಾರಿಚ್ ಅಂತ ಹಾಕಿದ್ದಾರೆ, ಆದರೆ ಬೆಳೆ ಬೇಸೈತೆ ರೀ. ಹಾಕಿದ್ದದಕ್ಕೆ ಹಾಕ್ಲಾರ್ದಕ್ಕೆ ಭಾಳ ಡಿಫ್ರೆನ್ಸ್ ಐತೆ ರೀ. ಅಂದರೆ ಅದು ಗಂಟೆ ಬೇಸ್ ಮಾಡ್ಯದ್ರಿ, ಇದು ಹಾಕ್ಲಾರ್ದು ಗಂಟೆ ಕಡಿಮೆ ಐತ್ರಿ. ಆದರೆ ಅದು ಭಾರಿ ನೀಟಾಗ ಐತೆ ಹೊಲ. ಆದ್ರೆ ನಾವು ಬಂದು ಕರ್ಕೊಂಬಂದಿದ್ರಿ ನೋಡಮಂತ. ನಾವು ಹಾಕ್ಲಾರ್ದಕ್ಕೆ ಹಾಕಿದಕ್ಕೆ ಭಾಳ ಡಿಫ್ರೆನ್ಸ್ ಐತೆ ಸರ್. ಅದಕ್ಕೆ ನಾವು ಕೂಡ ಅದನ್ನ ಮುಂದಿನ ಬೆಳೆಗೆ ಪ್ರಯತ್ನ ಹಾಕ್ಬೇಕಂತ ನಮ್ಗೆ ಪ್ರಯತ್ನ ಮಾಡ್ಬೇಕಂತ ಮಾಡೀವಿ ರೀ ನಾವು. ಆದ್ರೆ ಇದಕ್ಕೆ ಅದಕ್ಕೆ ಒಂದು ಐದಾರು ಚೀಲ ಹೆಚ್ಚಿಗೆ ಬರ್ಬೋದು ರೀ ಇಳುವರಿ ಕೂಡ.
ಭಾಳ ಸಂತೋಷ ಐತೆ ಇವರು ಇದನ್ನು ಬಳಸಿದ್ದು ನೋಡಿ. ಅವರು ಡೆಮ್ಮ ತಂದು ಬಳಸಿದ್ದಾರೆ.
ಅದೇ ಥರ ನಾವು ಮಾಡ್ಬೇಕನ್ನೋದು ಐತೆ ಬೆಳೆಗೆ.
ಭಾಳ ಚೆನ್ನಾಗಿದೆ, ಎಲ್ಲರೂ ಬಳಸ್ಬೋದು. ಇವರು ಟೆರಾರಿಚ್ ಎಂಬ ಗ್ರ್ಯಾನಲನ್ನು ನಮ್ಗೆ ಒಂದು ಎಕರೆಗೆ ಡೆಮೋ ಕೊಟ್ಟಿದ್ದರು. ಗದ್ದೆ ಭಾಳ ಚೆನ್ನಾಗೈತಿ, ನಮ್ಮ ಪಕ್ಕದ ರೈತರು ಕೂಡ ನೋಡಿ ಬಾ ಭಾರಿ ಐತಲ್ಲ ಅಂತಂದರು. ನಮ್ಮ ಮೊನ್ನೆ ಹೊಲ ಕೊಯ್ದಾಗ ಕೂಡ ಎಲ್ಲರೂ ಬಂದು ನೋಡಿದರು. ವರ್ಷಕ್ಕಿಂತ ಈ ಕಡೆ ನಾವು ಹಾಕ್ಲಾರದಕ್ಕಿಂತ ಹಾಕಿದ್ದು ಹಾಕಿದ್ರಾಗ ಒಂದು ಆರು ಏಳು ಚೀಲ ಈಲ್ಡಿಂಗ್ ಜಾಸ್ತಿ ಬಂದೈತೆ. ಈಗ ಐವತ್ತಾರು ಚೀಲ ಲೆಕ್ಕ ಬಂತು ರೀ ನಮಗಿದು ಹಾಕಿದ್ದು, ಟೆರಾರಿಚ್ ಹಾಕಿದ್ದು. ಹಾಕ್ಲಾರ್ದೆ ನಲ್ವತ್ತೆಂಟು ಹಂಗೆ ಬಂದೈತೆ ರೀ. ಇದು ಟೆರಾರಿಚ್ ಬಳಸ್ಬೋದು, ಇದು ಭಾಳ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದು ನಾವು ಡೆಮೋ ನೋಡಿವಲ್ಲ, ನಾವು ನೆಕ್ಸ್ಟ್ ಮುಂದಕ್ಕೆ ಐವತ್ತು ಎಕರೆ ಕೇಳಿವಿ ಇವರಿಗೆ, ಸಾಬ್ರಿಗೆ ಕೊಡ್ತೇವಂತ ಹೇಳ್ಯಾರ. ನಮ್ಮ ಪಕ್ಕದ ರೈತರು ಕೂಡ ಈ ಒಂದು ಎಕರೆ ನೋಡಿ ಕೇಸಿ ನಾವು ಕೂಡ ಹಾಕ್ಬೇಕಪ್ಪ, ಇದನ್ನು ಬಳಸ್ಬೇಕಂತ ಕೇಳ್ಯಾರ. ಭಾಳ ಚೆನ್ನಾಗೈತಿ ಇದು, ಯಾರಾದ್ರೆ ಹಾಕ್ಬೋದು. ಇದನ್ನು ಹಚ್ಚಿ ನಾಟಿ ಮಾಡಿ ಫಸ್ಟ್ ಗೊಬ್ಬರದಲ್ಲೇ ಹಾಕ್ಬೇಕು. ಹಾಕಿದ್ರೆ ಸೌಳು ಹೊಲ ಇದ್ದರೆ ಕೂಡ ಸೌಳು ಹೊಲದಲ್ಲಿ ಕೂಡ ಭಾಳ ಚೆನ್ನಾಗಿ ಕೆಲಸ ಮಾಡಕತ್ತೈತಿ, ಹಚ್ಚಗೆ ಬೇಸ್ ಆಗಕತ್ತೈತಿ. ಇದ್ರನ್ನ ಹಾಕೋದು ಭಾರಿ ಉಪಯೋಗ ಐತೆ ಅಂತ ನಮ್ಮ ಪಕ್ಕದ ರೈತರು ಕೂಡ ಎಲ್ಲರೂ ಬೇಸಿ ಲೈಕ್ ಮಾಡಿದ್ರು ಇದನ್ನ. ಇದರಿಂದ ಭಾಳ ಲಾಭ ಐತಿ, ಪಂಟೆ ಬೇಸ್ ಮಾಡ್ತಾರೆ, ಕಾಳು ಶೈನಿಂಗ್ ಬರ್ತಾವೆ, ತೂಕನೂ ಜಾಸ್ತಿ ಐತಿ, ಎಲ್ಲ ಭಾಳ ಚೆನ್ನಾಗೈತಿ.